ಮಕ್ಕಳೇ, ಇವತ್ತು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ ಪಾಠ 3. ಇದರಲ್ಲಿ ನೀವು ನೋಡಿ, ಯಾವಾಗಲೂ ಈ ಪೀಠಿಕೆ ಎಲ್ಲ ಕೊಟ್ಟಿರ್ತಾರಲ್ಲ, ಇದರಲ್ಲಿ ಓದ್ಲಿಕ್ಕೆ ಇರುವಂಥದ್ದಿದೆ, ಓದ್ಕೊಳ್ಳಿ. ಈಗ ಇಂಪಾರ್ಟೆಂಟ್ ಆಗಿ ನಾನು ಓದಿರೋದ್ರಿಂದ ನಾನು ಹೇಳ್ತೀನಿ ನೀವೇನು ಕಲಿಬೇಕು ಅಂತಿರೋದನ್ನ. ನೋಡಿಲಿ, ಚರಾಕ್ಷರ ಅಂತ ಹೇಳಿದ್ರೆ ಯಾವುದು ನೋಡಿಲಿ, ಅದ್ರದ್ದು ಆದರ್ಶ ರೂಪ ಬಂದು AX A1x plus B1y plus C1 ಅಂತ. ಇಲ್ಲಿ ಚರಾಕ್ಷರ ಯಾವುದು? ಎಕ್ಸ್ ಒಂದು ಚರಾಕ್ಷರ, ವೈ ಒಂದು ಚರಾಕ್ಷರ. ಇಂಗ್ಲಿಷ್ನಲ್ಲಿ ವೇರಿಯೇಬಲ್ಸ್ ಅಂತ ಹೇಳ್ತೀವಿ. ಟೂ ವೇರಿಯೇಬಲ್ಸ್ ಇರುವಂತಹ ಲೀನಿಯರ್ ಈಕ್ವೇಶನ್ ಇದು. ಅರ್ಥ ಆಯ್ತಲ್ವಾ? ವೇರಿಯೇಬಲ್ಸ್ ಯಾವುದು? ಎಕ್ಸ್ ಮತ್ತೆ ವೈ. ಚರಾಕ್ಷರ, ಕನ್ನಡದಲ್ಲಿ ಚರಾಕ್ಷರ ಅಂತ ಹೇಳ್ತೀವಿ. ಈಗ ಎರಡು ಈಕ್ವೇಶನ್ ಇದೆ. ಈಗ ಇನ್ನೊಂದು ಈಕ್ವೇಶನ್ ಅನ್ನು ನಾವು a2x plus b2y plus c2 ಅಂತ ತಗೊಳ್ತೀವಿ. ಈಗ ಎಕ್ಸಾಂಪಲ್ಗೆ ನಿಮಗೆ ಅಲ್ಲಿ ಕೊಟ್ಟಿರೋದು, ಇದರಲ್ಲಿ ಕೊಟ್ಟಿರುವಂಥದ್ದು ಎಕ್ಸ್ ಮೈನಸ್ 2y equal to 0. ಇದನ್ನು ನಾನು ಇದೇ ಥರ ಬರಿಬೇಕು ಅಂತ ಹೇಳಿದ್ರೆ ಎಕ್ಸ್ ಮೈನಸ್ 2y ಈ ಸಿ ಇದ್ದ ಜಾಗದಲ್ಲಿ ಏನರ್ಥ? 0 ಇದೆ ಅಂತ ಅರ್ಥ. ಓಕೆನಾ? Equal to 0. ಈಗ ನಾನೇನು ಮಾಡಬೇಕು? ಚರಾಕ್ಷರ ಎಕ್ಸ್ ಅಂದರೆ ಎಕ್ಸ್, ಎಕ್ಸ್ ಪಕ್ಕ ಎ ಇದೆ, ಇಲ್ಲಿ ನನಗೆ ಎ ಇದೆ. ಆಗ ಎ ಒನ್ ಅಂತ ಹೇಳಿದ್ರೆ ಏನು? ಇಲ್ಲಿ ಇರುವಂಥದ್ದು 1. ಆಗ ಎ ಒನ್ ಅಂತ ಹೇಳಿದ್ರೆ ನಾನು 1 ಅಂತ ಬರಿತೀನಿ. ಇಲ್ಲಿ ಬಿ ಒನ್ ಅಂತ ಹೇಳಿದ್ರೆ ಏನು? ಬಿ ಒನ್ ಅಂತ ಹೇಳಿದ್ರೆ ನನಗೆ ಫಾರ್ಮುಲಾ ಇದಿರೋದು, ಆದರ್ಶ ರೂಪ ಇರೋದು ಪ್ಲಸ್ ಬಿ ಒನ್, ಇಲ್ಲಿರೋದು ಮೈನಸ್. ಆಗ ನಾನು ಬಿ ಒನ್ ಅಂತ ಹೇಳಿದ್ರೆ ಮೈನಸ್ 2 ಅಂತ ಬರಿತೀನಿ. ಸಿ ಒನ್ ಅಂತ ಹೇಳೋದನ್ನ 0 ಅಂತ ಬರಿತೀನಿ. ನೆಕ್ಸ್ಟ್ ಈಕ್ವೇಶನ್ ಇಲ್ಲಿ ಕೊಟ್ಟಿದ್ದಾರೆ 3x plus 4y minus 20. ಇಲ್ಲಿ ಎ ಟು ಅಂತ ಹೇಳಿದ್ರೆ ಎಷ್ಟಾಗುತ್ತೆ? 3 ಆಗುತ್ತೆ. ಬಿ ಟು ಅಂತ ಹೇಳಿದ್ರೆ 4, ಸಿ ಟು ಅಂತ ಹೇಳಿದ್ರೆ ಮೈನಸ್ 20 ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಇದು ಗೊತ್ತಿರಬೇಕು ನಿಮಗೆ, ಎ ಒನ್ ಅಂದ್ರೆ ಏನು, ಬಿ ಒನ್ ಅಂದ್ರೆ ಏನು ಅಂತ ಗೊತ್ತಿರಬೇಕು. ಚರಾಕ್ಷರ ಅಂತ ಹೇಳಿದ್ರೆ ಗೊತ್ತಾಯ್ತು, ಅರ್ಥ ಆಯ್ತಲ್ಲ? ಚರಾಕ್ಷರ ಅಂತ ಹೇಳಿದ್ರೆ ವೇರಿಯೇಬಲ್ಸ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ. ಇದು ಇದರದ್ದು ಆದರ್ಶ ರೂಪ. ಈಗ a1 by a2 ಸಮವಲ್ಲ b1 by b2 ಆದರೆ ಎಂತಹ ರೇಖೆ ಸಿಗ್ತದೆ? ಛೇದಿಸುವ ರೇಖೆಗಳು ಸಿಗ್ತದೆ. ನಿಖರವಾಗಿ ಒಂದು ಪರಿಹಾರ. ಅದಕ್ಕೆ ಇನ್ನೊಂದು ವರ್ಡ್ ಏನು ಹೇಳ್ತಾರೆ? ಅನನ್ಯ ಅಂತ ಹೇಳ್ತಾರೆ. ಈಗ a1 by a2 equal to b1 by b2 ಎಲ್ಲವೂ ಸಮ ಆದರೆ a1 by a2 ಮಾಡಿದಾಗ ನೋಡಿ, ಇಲ್ಲಿ 2/4 ಮಾಡಿದ್ದಾರೆ, ಇಲ್ಲಿ 3/6 ಬಂದಿದೆ, ಇಲ್ಲಿ ಸಿ ಅಂತ ಹೇಳಿದ್ರೆ ಮೈನಸ್ 9 ಬೈ ಮೈನಸ್ 18 ಬಂದಿದೆ. ಇದು ಬಂದರೆ ಇದನ್ನು ಐಕ್ಯಗೊಳ್ಳುವ ರೇಖೆಗಳು, ಅಪರಿಮಿತ ಸಂಖ್ಯೆಯ ಪರಿಹಾರಗಳು ಅಂತ ಕೊಡ್ತಾರೆ. ಇದು ಹೇಗೆ ಒಂದೇ ಥರ ಆಯಿತು ಅಂತ ಹೇಳಿದ್ರೆ ಎರಡೊಂದ್ಲಿ ಎರಡು, ಎರಡೆರಡ್ಲಿ ನಾಲ್ಕು, ಮೂರೊಂದ್ಲಿ ಮೂರು, ಮೂರೆರಡ್ಲಿ ಆರು. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಒಂಬತ್ತೊಂದ್ಲಿ ಒಂಬತ್ತೆರಡ್ಲಿ, ಎಲ್ಲಲ್ಲೂ 1/2 1/2 1/2 ಬರ್ತದಲ್ಲ. ಆಗ ಇದು 3 ಸಮ ಆಯ್ತಲ್ಲ. ಆದ್ದರಿಂದ ಐಕ್ಯಗೊಳ್ಳುವ ರೇಖೆ ಅಪರಿಮಿತ ಪರಿಹಾರ. ಇದು a1 by a2 ಸಮ ಫಸ್ಟ್ b1 by b2ಗೆ, ಆದರೆ ಸಮವಲ್ಲ c1 by c2 ಅಂತ ಹೇಳಿದ್ರೆ ಸಮಾನಾಂತರ ರೇಖೆಗಳು, ಪರಿಹಾರ ಇಲ್ಲ. ಇದನ್ನು ಕಲ್ತಿರ್ಬೇಕು. ಪ್ಲಸ್ ಇದು ಇಂಪಾರ್ಟೆಂಟ್ ಮಕ್ಕಳೇ. ಈಗ ಅನನ್ಯ ಪರಿಹಾರ ಅಂತ ಹೇಳಿದರೆ ಯಾವಾಗ ಈ ಛೇದಿಸುವ ರೇಖೆ ಬಂದಾಗ ಅನನ್ಯ ಪರಿಹಾರ ಅಂತ ಕೇಳಿದರೆ ಆಗ ಎಂತಹ ಸಮೀಕರಣ, ಆ ಜೋಡಿ ಸ್ಥಿರ ಜೋಡಿ, ಇದನ್ನು ಕಲ್ತಿರ್ಬೇಕು. ಎಂತಹ ಜೋಡಿ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಸಮಾನಾಂತರವಾಗಿದ್ದಾಗ, ಸಮಾನಾಂತರವಾಗಿರೋದು ಯಾವಾಗ? A1 by A2 equal to B1 by B2 ಆಗಿ is not equal to C1 by C2 ಆದರೆ ಏನು ಸಮಾನಾಂತರ ರೇಖೆಗಳು. ಅದನ್ನು ಆಗ ಬಂದಾಗ ಎಂತಹ ಜೋಡಿ? ಅಸ್ಥಿರ ಜೋಡಿ. ರೇಖೆಗಳನ್ನ ಎಂತಹ ಜೋಡಿಗಳು ಅಂತ ಹೇಳ್ತೀವಿ? ಅಸ್ಥಿರ ಜೋಡಿ. ನೆಕ್ಸ್ಟ್ ಐಕ್ಯಗೊಳ್ಳುವ ರೇಖೆಗಳು ಬಂದರೆ, ಇಲ್ಲಿ ನೋಡಿ ಎಲ್ಲವೂ ಸಮ ಆದರೆ ಐಕ್ಯಗೊಳ್ಳುವ ರೇಖೆ ಬಂದರೆ ಅಪರಿಮಿತ ಪರಿಹಾರ ಅಂತ ಗೊತ್ತು. ಅದು ಎಂತಹ ಜೋಡಿ ಅಂತ ಕೇಳಿದರೆ ಅವಲಂಬಿತ ಸ್ಥಿರ ಜೋಡಿ, ಬ್ರಾಕೆಟಲ್ಲಿ ಸ್ಥಿರ, ಅವಲಂಬಿತ ಸ್ಥಿರ ಜೋಡಿ ಅಂತ ಬರಿಬೇಕು. ಇದಿಷ್ಟನ್ನ ಕಲ್ತಿರ್ಬೇಕು. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ x plus 3y equal to 6, 2x minus 3y equal to 12. ಈ ಸಮೀಕರಣವು ಸ್ಥಿರವೇ ಎಂಬುದನ್ನು ನಕ್ಷೆಯ ಮೂಲಕ ಪರೀಕ್ಷಿಸಿ ಅಂತ ಕೇಳಿದ್ರೆ, ಸ್ಥಿರ ಸ್ಥಿರ ಅಂತ ಹೇಳಿದ ತಕ್ಷಣ ನೀವೇನು ಕೇಳಿದ್ದೀರಾ? ಇಲ್ಲಿ ನೋಡಿ ಸ್ಥಿರ ಜೋಡಿ. ಸ್ಥಿರ ಜೋಡಿ ಅಂತ ಹೇಳಿದ್ರೆ ಏನಾಗಿರ್ತದೆ? ಛೇದಿಸಬೇಕು. ಎಷ್ಟು ಪರಿಹಾರ ಇರಬೇಕು? ಅನನ್ಯ ಪರಿಹಾರ ಇರಬೇಕು. ನೋಡಿ, ಛೇದಿಸುವ ರೇಖೆಗಳು ಅನನ್ಯ ಅಂತ ಹೇಳಿದ್ರೆ ಒಂದು ಪರಿಹಾರ ಏನಾಗಿರ್ತದೆ? A1 by A2 ಸಮವಲ್ಲ B1 by B2 ಆಗಿರ್ತದೆ. ಆದರೆ ಇದನ್ನು ನಾವು ಯಾವುದರಲ್ಲಿ ತೋರಿಸ್ಬೇಕಂತೆ? ಅದನ್ನ ಗ್ರಾಫ್ನಲ್ಲಿ ನಕ್ಷೆಯ ಮೂಲಕ ಪರೀಕ್ಷಿಸಿ, ಹೌದು ಎಂದಾದರೆ ನಕ್ಷಾಕ್ರಮದಿಂದ ಬಿಡಿಸಿ ಅಂತ ಕೇಳಿದ್ರೆ, ಫಸ್ಟ್ ನಾವು ಸ್ಥಿರವೇ ನೋಡಬೇಕಾದ್ರೆ ನಾವೇನು ಮಾಡಬೇಕಾಗುತ್ತೆ? A1 by A2, okay, B1 by B2 ಕಂಡುಹಿಡಿಬೇಕು. A1 by A2 ಎಷ್ಟಾಗುತ್ತೆ? 1, 1/2 ಆಯಿತು ಅಲ್ವಾ ಮಕ್ಕಳೇ? ನೆಕ್ಸ್ಟು ಇದು A1 by A2 1/2 ಆಯಿತು. B1 by B2 ಅಂತ ಹೇಳಿದ್ರೆ 3 ಬೈ ಮೈನಸ್ 3, ಅದು 1 ಬರ್ತದೆ. ಇಲ್ಲಿ 1/2, ಎರಡು ಸಮವಲ್ಲ, ಸಮವಲ್ಲ ತಾನೆ? ಕಂಡೀಷನ್ ಏನು? ಛೇದಿಸುವ ರೇಖೆಗಳು ಸಮವಲ್ಲ ಅಂತ ಹೇಳಿದ್ರೇನೆ ಎಂತಹ ಜೋಡಿ? ಸ್ಥಿರ ಜೋಡಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಫಸ್ಟ್ ನೀವು ಕಲಿಬೇಕಾದ್ರೆ ಮಕ್ಕಳೇ ಇದನ್ನು ಪರ್ಫೆಕ್ಟಾಗಿ ಕಲ್ತಿರ್ಬೇಕು. ಏನು ಕಂಡೀಷನ್ಸ್ಗಳನ್ನ ಪರ್ಫೆಕ್ಟಾಗಿ ಕಲ್ತಿರ್ಬೇಕು. ಸಮವಲ್ಲ B1 by B2, ಛೇದಿಸುವ ರೇಖೆಗಳು ನಿಖರವಾಗಿ ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರ, ಅದಕ್ಕೆ ಎಂತಹ ಜೋಡಿ ಅಂತ ಹೇಳ್ತೀವಿ? ಸ್ಥಿರ ಜೋಡಿ ಅಂತ. ಇದಿಷ್ಟನ್ನ, ಇದು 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 ಮತ್ತು ಸ್ಥಿರ ಜೋಡಿ, ಇದಿಷ್ಟನ್ನ ಪರ್ಫೆಕ್ಟಾಗಿ ಕಲ್ತ್ರೆ ಇದು ಕೊಟ್ಟರು ನೀವು ಇದೆ ಅಂತ ಅರ್ಥ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ? ಸ್ಥಿರ ಜೋಡಿ ಆಗಿದ್ರೆ ಕಂಡೀಷನ್ ಏನಾಗುತ್ತೆ? ಅನುಪಾತವನ್ನು ಹೋಲಿಸಿದಾಗ ಹೀಗಿರುತ್ತೆ, A1 by A2 ಸಮವಲ್ಲ B1 by B2 ಆಗಿರುತ್ತೆ. ಅದೇ ಅಸ್ಥಿರ ಜೋಡಿ ಅಂತ ಕೊಟ್ಟಾಗ ಏನಾಗುತ್ತೆ? ಸಮಾನಾಂತರ ರೇಖೆಗಳಾಗ್ತದೆ, ಪರಿಹಾರ ಇಲ್ಲ. A1 by A2 ಸಮ B1 by B2 ಆಗಿದ್ರೂ ಸಹ ಯಾವುದು ಸಮವಲ್ಲ? C1 by C2 ಸಮವಲ್ಲ. ಐಕ್ಯಗೊಳ್ಳುವ ರೇಖೆಗಳು ಅಂತ ಹೇಳಿದ್ರೆ ಎಲ್ಲವೂ ಸಮ ಆಗಿರ್ತದೆ, ಅಪರಿಮಿತ ಪರಿಹಾರ. ಅದನ್ನು ಸುಲಭ ರೂಪಕ್ಕೆ ತಂದು ಬೇಕಾದರೂ ನೀವು ಮಾಡಬೇಕು ಅಂತಿರೋದನ್ನ ಗೊತ್ತಿರಬೇಕು. ಅರ್ಥ ಆಯ್ತಲ್ವಾ? ಈಗ ಸ್ಥಿರವೇ ಅಂತ ಕೇಳಿದ್ದಾರೆ. ನಾವೇನಂತ ಆನ್ಸರ್ ಬರ್ತೀವಿ? ಹೌದು. ಹೇಗೆ ಸ್ಥಿರ ಅಂತ ಗೊತ್ತಾಯ್ತು ನಿಮಗೆ? A1 by A2, A1 by A2 ಸಮವಲ್ಲ B1 by B2. ಆದ್ದರಿಂದ ಇದು ಸ್ಥಿರ ಜೋಡಿ ಅಂತ ಗೊತ್ತಾಯ್ತು. ಅರ್ಥ ಆಯ್ತಲ್ವಾ? ಇದಕ್ಕೆ ಎಷ್ಟು ಪರಿಹಾರ ಇದೆ? ಒಂದೇ ಒಂದು ಪರಿಹಾರ ಇದೆ. ಈಗ ಗ್ರಾಫ್ ಅನ್ನು ಬರಿಬೇಕು. ಎಕ್ಸ್ ಪ್ಲಸ್ 3 ವೈ ಈಕ್ವಲ್ ಟು 6 ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ಈ ಸಮೀಕರಣವನ್ನು ಜಸ್ಟ್ ಚೇಂಜ್ ಮಾಡೋದು. ಹೇಗೆ ಚೇಂಜ್ ಮಾಡ್ತೀರಾ? ಎಕ್ಸ್ ಪ್ಲಸ್ 3 ವೈ ಈಕ್ವಲ್ ಟು 6. ಈಗ ನಮಗೆ ಎಕ್ಸ್ ವ್ಯಾಲ್ಯೂ ಅನ್ನು ಕೊಟ್ಟಾಗ ವೈ ಬೆಲೆ ಸಿಗಬೇಕು ಅಲ್ವಾ? ಎಕ್ಸ್ ಬೆಲೆ, ವೈ ಬೆಲೆ. ಆಗ ವೈ ಬೆಲೆ ನೋಡಿ, ನೆಕ್ಸ್ಟ್ ಸ್ಟೆಪ್ 3 ವೈ ಈಕ್ವಲ್ ಟು 3 ವೈ, ಇದನ್ನೇ 3 ವೈ ಈಕ್ವಲ್ ಟು ಇಲ್ಲಿ ಏನಿದೆ ಈಕ್ವಲ್ ಟು 6. ಈ ಎಕ್ಸ್ ಅನ್ನು ಆಚೆಗೆ ತಗೊಂಡೋದ್ರೆ ಏನಾಯಿತು? ಮೈನಸ್ ಎಕ್ಸ್ ಆಯಿತು. ಆಗ ವೈ ಈಕ್ವಲ್ ಟು 6 ಮೈನಸ್ ಎಕ್ಸ್, ಈ ಮೂರನ್ನ ಕೆಳಗೆ ಬರೀತೀರಿ. ಇದು 3 ಇಂಟು ವೈ ಅಂತ ಹೇಳುದು, 3 ಗುಣಿಸು ವೈ ಅಂತ ಹೇಳುದು. ನೆಕ್ಸ್ಟ್ ಸ್ಟೆಪ್ ಬರುವಾಗ ಏನಾಗುತ್ತೆ? ಭಾಗಿಸು ಅಂತ ಆಗುತ್ತೆ. ಅದನ್ನೇ ಇಲ್ಲಿ ಬರೆದಿರೋದು 6 ಮೈನಸ್ ಎಕ್ಸ್ ಬೈ 3 ಅಂತ. ಈಗ ಎಕ್ಸಿಗೆ ಏನು ಹಾಕಿದ್ದಾರೆ? 0 ಹಾಕಿದ್ದಾರೆ. ನೋಡಿ, 6 ಮೈನಸ್ ಎಕ್ಸ್, ಎಕ್ಸ್ ಇದ್ದ ಜಾಗಕ್ಕೆ ಏನು ಹಾಕಿದ್ದಾರೆ? 0 ಬೈ 3. 6ರಿಂದ 0 ಕಳೆದ್ರೆ ಎಷ್ಟು ಮಕ್ಕಳೇ? 6ರಿಂದ 0 ಕಳೆದ್ರೆ 6. 6 ಬೈ 3 ಅಂತ ಹೇಳಿದ್ರೇನು? ಮೂರೆರಡ್ಲಿ 6. ಅದನ್ನೇ 0 ಬೆಲೆ ಕೊಟ್ಟಾಗ ಉತ್ತರ ಎಷ್ಟು ಬಂತು ನಿಮಗೆ? 2 ಬಂತು. ಈಗ ಎಷ್ಟು ಕೊಡಬೇಕು ಎಕ್ಸ್ಗೆ? 6 ಅಂತ ಕೊಡಬೇಕು. ಎಕ್ಸ್ ಇದ್ದ ಜಾಗಕ್ಕೆ ಎಷ್ಟು ಬರ್ಕೊಳ್ಬೇಕು ನಾವು? 6 ಪ್ಲಸ್ 3 ವೈ ಈಕ್ವಲ್ ಟು 6. 3 Y equal to 6, ಇದನ್ನು ಮೈನಸ್ 6. 6ರಿಂದ 6 ಕಳೆದ್ರೆ ಎಷ್ಟಾಗುತ್ತೆ? 0. 3 ವೈ ಈಕ್ವಲ್ ಟು 0, ವೈ ಈಕ್ವಲ್ ಟು 0 ಭಾಗಿಸು 3. ನೋಡಿ ಮಕ್ಕಳೇ, 0ಯನ್ನು 3ರಿಂದ ಭಾಗಿಸಿದ್ರೆ ನಮ್ಗೆ ಆನ್ಸರ್ ಎಷ್ಟು ಬರ್ತದೆ? 0 ಬರ್ತದೆ. ಅದನ್ನೇ ಬರೆದಿದ್ದಾರೆ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಕೊಟ್ಟಿರೋ ಸಮೀಕರಣ 2x minus 3 Y equal to 12. ನೋಡಿ, 2x minus 3 Y ಹೇಗೆ ಮಾಡೋದು ಅಂತ ನೋಡ್ತೀನಿ. ನೋಡಿ, 2x minus 3 Y equal to 12. ಅರ್ಥ ಆಯ್ತಲ್ವಾ? ಈಗ ಮೈನಸ್ 3 ವೈ ಈಕ್ವಲ್ ಟು 12. ಒಂದು ಕೆಲಸ ಮಾಡೋಣ ಮಕ್ಕಳೇ, ಈ 12ನ್ನು ಈಚೆಗೆ ತರೋಣ. ಈಗ ಮೈನಸ್ ಇಲ್ಲಿ ಬಂದಿರೋದ್ರಿಂದ ನಾವು ಒಂದು ಕೆಲಸ ಮಾಡೋಣ, 2x ಇದನ್ನು ಈಚೆ ತನ್ನಿ. ಆಗ ಇದು ಮೈನಸ್ 12 ಆಗುತ್ತೆ. ಈ ಮೈನಸ್ 3 ವೈನ ಆಚೆಗೆ ತಗೊಂಡೋಗಿ, ಆಗ ಏನಾಯಿತು? ಪ್ಲಸ್ 3 ವೈ ಆಯಿತು. ಯಾಕೆ ನಾನು ಹೀಗೆ ಮಾಡಿದೆ ಅಂದರೆ, ಇಲ್ದಿದ್ರೆ ಇದೇ ಥರ ಬರುತ್ತೆ, ಆದರೆ ನಿಮಗೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತೆ. ಅದನ್ನೇ ಆ ರೀತಿಯೇ ಮಾಡಿಸಿದ್ದಾರೆ ನಿಮಗೆ. ಆಗ 2x minus 12 by 3 equal to Y. Y ಬೆಲೆ ಸಿಕ್ತು ನಿಮಗೆ. ಈಗ ನೀವೇನು ಮಾಡಬೇಕು? ವೈಗೆ ಬೆಲೆ ಹಾಕಬೇಕು, ಸಾರಿ ಎಕ್ಸ್ಗೆ ಬೆಲೆ ಹಾಕಬೇಕು. ಎಕ್ಸ್ಗೆ ಫಸ್ಟ್ 0 ಹಾಕಿದ್ದಾರೆ, ಹಾಕಿ. ಎಕ್ಸ್ ಇದ್ದ ಜಾಗಕ್ಕೆ 0 ಮೈನಸ್ 12 ಬೈ 3. 2 ಇಂಟು 0, 0ಯಿಂದ ಯಾವುದನ್ನೇ ಗುಣಿಸಿದ್ರು ನಮ್ಗೆ ಏನು ಬರ್ತದೆ ಆನ್ಸರು? 0 ಮೈನಸ್ 12 ಬೈ 3. 3 ಒಂದ್ಲಿ 3 ನಾಲ್ಕಲಿ 12. ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ 4 ಬರ್ತದೆ.
ನೆಕ್ಸ್ಟ್ ಎಕ್ಸ್ ಇದ್ದ ಜಾಗದಲ್ಲಿ ಇದೇ ಸಮೀಕರಣ ಮಕ್ಕಳೇ, ಎಕ್ಸ್ ಇದ್ದ ಜಾಗದಲ್ಲಿ ಎಷ್ಟು ಹಾಕಬೇಕು? 3 ಹಾಕಬೇಕು. 3 ಮೈನಸ್ 12 ಬೈ 3 ಈಕ್ವಲ್ ಟು ವೈ. ಮೂರೆರಡ್ಲಿ ಆರು, ಆರು ಮೈನಸ್ 12 ಬೈ 3. ಆರರಿಂದ 12ನ ಕಳೀಲಿಕ್ಕಾಗುತ್ತಾ? ಇಲ್ಲ. 12ರಿಂದ 6ನ ಕಳೀರಿ, ಆಗ ಎಷ್ಟು ಬಂತು? ಮೈನಸ್ 6 ಭಾಗಿಸು 3. ಮೂರೊಂದ್ಲಿ ಮೂರೆರಡ್ಲಿ, ಆಗ ಎಷ್ಟು ಆನ್ಸರ್? ಮೈನಸ್ 2. ಅದೇ ಇಲ್ಲಿ ಬಂದಿದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಇದನ್ನು ನಾವೇನು ಮಾಡಬೇಕು? ಗ್ರಾಫ್ನಲ್ಲಿ ತೋರಿಸ್ಬೇಕು. ಇದು ವೈ ಅಕ್ಷ, ಇದು ಎಕ್ಸ್ ಅಕ್ಷ. ಫಸ್ಟ್ ಇದನ್ನು ನೋಡಿ ಮಕ್ಕಳೇ, 0 2, 0 2 ಅಂದರೆ 0 ಇಲ್ಲಿ ಬರ್ತದೆ, 2 1 2 ಇಲ್ಲಿ ಬರ್ತದೆ. ಮಾರ್ಕ್ ಮಾಡಿದ್ದಾರೆ 0 2. ನೆಕ್ಸ್ಟ್ 6 ಎಕ್ಸ್ ಅಕ್ಷದಲ್ಲಿ ನೋಡಿ ಮಕ್ಕಳೇ, ಮೇಲೆ ಇರೋದನ್ನೇ ಯಾವಾಗಲೂ ಎಕ್ಸ್ ಅಕ್ಷದಲ್ಲಿ ನೋಡಬೇಕು. ಎಕ್ಸ್ ಅಕ್ಷ ಅಂತ ಹೇಳಿದ್ರೆ ಇದು, ಆಯ್ತಾ? ಮಲಗಿರೋದು ಎಕ್ಸ್ ಅಕ್ಷ. ಈಗ 6 6 ಅಂತ ಹೇಳಿದಾಗ ಎಲ್ಲಿ ಬರ್ತದೆ? 1 2 ಇಲ್ಲಿ ಬರ್ತದೆ. 0 ಅಂದರೆ ಇಲ್ಲೇ ಬರುತ್ತೆ, ಮೇಲಕ್ಕೆ ಹೋಗೋದು ಬೇಡ. ಆಗ ಈ ಲೈನನ್ನು ಹೀಗೆ ಸೇರಿಸ್ತೀರಾ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಇರುವಂಥದ್ದು 0 ಮೈನಸ್ 4. ಆಗ 0 ಇಲ್ಲಿ ಬರ್ತದೆ, ಮೈನಸ್ 4 ನೋಡಿ ಈ ಲೈನಲ್ಲೇ ನೋಡ್ಬೇಕು ನೀವು. ಫಸ್ಟ್ ಮೇಲೆ ಇರೋದನ್ನ ಈ ಲೈನಲ್ಲೇ ನೋಡ್ಬೇಕು, ಅದು ಎಕ್ಸ್ ಅಕ್ಷ. ಅರ್ಥ ಆಯ್ತಲ್ಲ? 0 ಮೈನಸ್ 4 ಅಂದರೆ ಮೈನಸ್ 1 ಮೈನಸ್ 2 ಮೈನಸ್ 3 ಮೈನಸ್ 4 ಇಲ್ಲಿಗೆ ಬರ್ತದೆ. ಆಗ ಇದನ್ನು ಮಾರ್ಕ್ ಮಾಡಿದ್ದಾರೆ. ನೆಕ್ಸ್ಟ್ 3 1 2 3 3 ಇಲ್ಲಿ ಬರ್ತು. ಆನ್ಸರ್ ಮೈನಸ್ 2. ಮೈನಸ್ 2 ಅಂತ ಹೇಳಿದ್ರೆ ಇಲ್ಲಿ 2 ಸೇರೋ ಜಾಗ ಇಲ್ಲಿ ನೋಡಿ. ಇದನ್ನು ಏನು ಮಾಡಿದ್ದಾರೆ? ಸ್ಕೇಲ್ನಿಂದ ಹೀಗೆ ಸೇರಿಸಿದ್ದಾರೆ. ಎರಡು ಇದನ್ನು ಸೇರಿಸಿದಾಗ ಯಾವ ಬಿಂದುವಿನಲ್ಲಿ ಇದು ಸಂಧಿಸಿದೆ ಮಕ್ಕಳೇ? ಎಕ್ಸ್ ಅಕ್ಷ ಎಷ್ಟಿದೆ? 6 ಇದೆ ಅಲ್ವಾ? ಮತ್ತೆ ವೈ ಅಕ್ಷ 0 ಇದೆ. ಈ ಬಿಂದುವಿನಲ್ಲೇ ಸಂಧಿಸಿರೋದ್ರಿಂದ ಅದನ್ನು ನಾವೇನಂತ ಬರಿತೀವಿ? ಅಲ್ಲಿ ಕೇಳಿರೋದೇನು? ಹೌದು ಎಂದಾದರೆ ನಕ್ಷಾಕ್ರಮದಿಂದ ಬಿಡಿಸಿ ಅಂತ ಕೇಳಿದಾರಲ್ಲ, ನಮಗೆ ಒಂದೇ ಪರಿಹಾರ ಅಂತ ಗೊತ್ತಿದೆ, ಅನನ್ಯ ಪರಿಹಾರ ಅಂತ ಗೊತ್ತಿದೆ. ಆ ಪರಿಹಾರ ಏನು? ಬಿ ಈಕ್ವಲ್ ಟು 6 ಮತ್ತು 0. ಇಷ್ಟು ಬರೆದ್ರೆ ನಿಮಗೆ ಮಾರ್ಕ್, 2 ಮಾರ್ಕಿನ ಪ್ರಶ್ನೆ ಮಕ್ಕಳೇ ಇದು. ಓಕೆನಾ? ಮೊದಲ ಅಭ್ಯಾಸ, ಮೊದಲ 3.1 ಎಕ್ಸಸೈಸ್ 3.1 ಫಸ್ಟ್ ಪ್ರಾಬ್ಲಮ್ ಏನಂತ ಕೊಟ್ಟಿದ್ದಾರೆ ಇಲ್ಲಿ? 10ನೇ ತರಗತಿಯ 10 ವಿದ್ಯಾರ್ಥಿಗಳು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ. 10ನೇ ತರಗತಿಯ 10 ವಿದ್ಯಾರ್ಥಿಗಳು ಗಣಿತ ರಸಪ್ರಶ್ನೆಯಲ್ಲಿ ಭಾಗವಹಿಸಿದರು. ಹುಡುಗರ ಸಂಖ್ಯೆಗಿಂತ, ಈಗ ನಾವು ಹುಡುಗರ ಸಂಖ್ಯೆನೂ ಕೊಟ್ಟಿಲ್ಲ, ಹುಡುಗಿಯರ ಸಂಖ್ಯೆನೂ ಕೊಟ್ಟಿಲ್ಲ. ಆಗ ಹುಡುಗರ ಸಂಖ್ಯೆ ನಾವೇನಂತ ತಗೊಳ್ಳೋಣ? ಹುಡುಗರ ಸಂಖ್ಯೆ ಎಕ್ಸ್ ಆಗಿರಲಿ. The number of boys be X ಅಂತ ಬರ್ಕೊಳ್ಳಿ. ಹುಡುಗಿಯರ ಸಂಖ್ಯೆ ವೈ ಅಂತ ತಗೊಳ್ಳಿ. ಓಕೆನಾ? ಇಲ್ಲಿ ಹುಡುಗರ ಸಂಖ್ಯೆಗಿಂತ ಹುಡುಗಿಯರ ಸಂಖ್ಯೆ, ಈಗ ಫಸ್ಟ್ ಕೊಟ್ಟಿದ್ರೆ ಟೋಟಲ್ 10 ವಿದ್ಯಾರ್ಥಿಗಳು ಅಂತ. ಆಗ ಒಂದು ಈಕ್ವೇಶನ್ ಆಯಿತು, x plus y equal to 10 ಅಂತ ಬರಿತೀರ. ಇದು ಈಕ್ವೇಶನ್ ನಂಬರ್ 1. ಅರ್ಥ ಆಯ್ತಲ್ಲ? ಇನ್ನೊಂದೇನು? ಹುಡುಗರ ಸಂಖ್ಯೆಗಿಂತ, ಹುಡುಗರ ಸಂಖ್ಯೆ ಎಷ್ಟಿದೆ? ಎಕ್ಸ್ ಗಿಂತ ಹುಡುಗಿಯರ ಸಂಖ್ಯೆ 4 ಜಾಸ್ತಿ ಆಗಿದೆ ಅಂತೆ. ಹುಡುಗರ ಸಂಖ್ಯೆ ಎಕ್ಸ್ ಆಗಿದ್ರೆ x plus 4 equal to y ಆಗುತ್ತೆ. ಹುಡುಗರ ಸಂಖ್ಯೆ ಏನು? ಎಕ್ಸ್.
ಅಲ್ವಾ? ಹುಡುಗಿಯರ ಸಂಖ್ಯೆಯು 4 ಹೆಚ್ಚಾಗಿದೆ. ಹುಡುಗಿಯರ ಸಂಖ್ಯೆ ವೈ ಹುಡುಗರ ಸಂಖ್ಯೆಗಿಂತ 4 ಹೆಚ್ಚಾಗಿದೆ. ಅರ್ಥ ಆಯ್ತಲ್ಲ? ಆಗ ಎಕ್ಸ್ ಪ್ಲಸ್ ವೈ ನಾ ಸಾರಿ ಎಕ್ಸ್ ಪ್ಲಸ್ 4 ಈಕ್ವಲ್ ಟು ವೈ. ಏನರ್ಥ? ಪ್ರಶ್ನೆಯಲ್ಲಿ ಕೊಟ್ಟಿರೋದು ಹುಡುಗರ ಸಂಖ್ಯೆ, ಇದು ಹುಡುಗರ ಸಂಖ್ಯೆ ತಾನೆ, ಗಿಂತ 4, 4 ಅಂದರೆ ಪ್ಲಸ್ 4 ಹೆಚ್ಚಾಗಿದೆ. ಯಾರು ಸಂಖ್ಯೆ? ಹುಡುಗಿಯರ ಸಂಖ್ಯೆ. ಇದೊಂದು ಈಕ್ವೇಷನ್, ಇದನ್ನು ಈಕ್ವೇಷನ್ ನಂಬರ್ 2 ಅಂತ ತಗೊಳ್ಳಿ. ಈಗ ಎರಡು ಈಕ್ವೇಷನ್ ಸಾಲ್ವ್ ಮಾಡಬೇಕು ಮಕ್ಕಳು, ಈಸಿಯಾಗಿ ಮಾಡ್ಕೊಂಡು ಹೋಗೋಣ. ಈಗ ಎಕ್ಸ್ ಎಕ್ಸ್ ವೈ ಅಂತ ಹಾಕೊಳ್ಳಿ. ಫಸ್ಟ್ ಈಕ್ವೇಷನ್ ತಗೊಂಡು x plus y equal to 10 ಅಂತ ಹಾಕಿ. ಫಸ್ಟ್ ನಾವೇನು ಮಾಡೋಣ, ಎಕ್ಸಿಗೆ 0 ಹಾಕೊಳ್ಳೋಣ, ನೆಕ್ಸ್ಟ್ ವೈಗೆ 0 ಹಾಕೊಳ್ಳೋಣ. ಎಕ್ಸಿಗೆ 0 ಹಾಕ್ಕೊಂಡ್ರಿ ಅಂತ ಹೇಳಿದ್ರೆ ವೈ ಬೆಲೆ ಎಷ್ಟಾಯಿತು? 10 ಆಯಿತು. ಆಗ ಇಲ್ಲಿ 10 ಅಂತ ಬರಿತೀರ. ಈಗ ನಾವೇನು ಮಾಡೋಣ, ವೈಗೆ 0 ಹಾಕ್ಕೊಂಡಾಗ ಎಕ್ಸ್ ಬೆಲೆ ಎಷ್ಟಾಗುತ್ತೆ? 10 ಆಗುತ್ತೆ. ಇದಿಷ್ಟು ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಇದನ್ನು ತಗೊಳ್ಳಿ. ಇಲ್ಲಿ ಎಕ್ಸ್ ಇದ್ದ ಜಾಗಕ್ಕೆ 0 ಹಾಕ್ತೀರಾ. 0 ಪ್ಲಸ್ 4 ಈಕ್ವಲ್ ಟು ವೈ. ಆಗ ವೈಯ ಬೆಲೆ ಎಷ್ಟಾಯ್ತು ನನಗೆ? 4 ಆಯಿತು. ಈಗ ನಾನೇನು ಮಾಡಬೇಕು? ಎಕ್ಸ್ ಪ್ಲಸ್ 4 ಈಕ್ವಲ್ ಟು ವೈಗೆ 0 ಹಾಕ್ತಾ ಇದ್ದೀನಿ. ಆಗ ನನಗೆ x is equal to plus 4 ಇದ್ದಿದ್ದು ಆಚೆಗೆ ಹೋಗುವಾಗ ಏನಾಗುತ್ತೆ? ಮೈನಸ್ 4 ಆಗುತ್ತೆ. ಇದು ಮೈನಸ್ 4 ಆಯಿತು. ಈಸಿ ಇದೆಯಲ್ಲ ಮಕ್ಕಳೇ? ಇದನ್ನಿಷ್ಟೇ ಅರ್ಥ ಮಾಡ್ಕೊಳ್ಳಿಕ್ಕಿರೋದು. ಈ ಸಮೀಕರಣ ಮಾಡೋದು ಇಂಪಾರ್ಟೆಂಟ್, ಗೊತ್ತಾಯ್ತಲ್ಲ? ಕೇಳಿರೋದನ್ನು ಸರಿಯಾಗಿ ನೋಡಿಕೊಂಡು ಅದನ್ನು ಈಕ್ವೇಷನ್ನ ಮಾಡ್ಕೊಳ್ಳೋದು. ಆಮೇಲೆ ಎಕ್ಸ್, ಈಗ ಎಕ್ಸ್ ಬೆಲೆ ಫಸ್ಟು 0ನೇ ಹಾಕೊಳ್ಳಿ ಮಕ್ಕಳು. ಒಂದ್ಸಲ ಎಕ್ಸ್ಗೆ 0 ಹಾಕೊಳ್ಳಿ, ಇನ್ನೊಂದ್ಸಲ ವೈಗೆ 0 ಹಾಕೊಳ್ಳಿ, ಫೈಂಡ್ ಔಟ್ ಮಾಡ್ಕೊಳ್ಳಿ. ಈಗ ನಾವು ಗ್ರಾಫನ್ನು ಬಿಡಿಸೋಣ ಮಕ್ಕಳೇ. ಈಗ ನೋಡಿ, ಇದನ್ನೆಲ್ಲರಿಗೂ ಮಾಡ್ಲಿಕ್ಕೆ ಗೊತ್ತು ಅಂತ ತಿಳ್ಕೊಳ್ತೀನಿ. ಇದು 0, ಈ ಕಡೆ ಎಕ್ಸ್ ಅಕ್ಷ, ಇದು ಎಕ್ಸ್ ಅಕ್ಷ. ಮಲಗಿರೋದು ಯಾವಾಗಲೂ ಎಕ್ಸ್ ಅಕ್ಷ, ನಿಂತಿರೋದು ಯಾವಾಗಲೂ ವೈ ಅಕ್ಷ. ಇದು ಇಂಪಾರ್ಟೆಂಟ್, ಇದಿಷ್ಟು ಗೊತ್ತಿರಬೇಕು. ಇದು ಗೊತ್ತಿಲ್ಲದವ್ರು ಇರ್ತಾರೆ ಮಕ್ಕಳೇ, ನೀವು ನೋಡಿ ನಿಮ್ಮ ಕ್ಲಾಸ್ನಲ್ಲಿ. ಅಂಥ ಮಕ್ಕಳಿಗೆ ಇಂಥ ವೀಡಿಯೋಸನ್ನು ಸ್ವಲ್ಪ ಶೇರ್ ಮಾಡಿ, ಓಕೆನಾ? ಈಗ ಸ್ಕೇಲ್ ಬರಿಬೇಕು. ಇದಕ್ಕೆ ಸ್ಕೇಲ್ ಬರೆಯೋದಕ್ಕೂ ಮಾರ್ಕ್ಸ್ ಇದೆ ಕಣ್ರಪ್ಪ, ಅರ್ಧ ಮಾರ್ಕು. ಎಕ್ಸ್ ಆಕ್ಸಿಸ್ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ ಅಥವಾ 1 ಯೂನಿಟ್ ಅಂತ ಬರ್ಕೊಳ್ಳಿ. ವೈ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ. ಎರಡಕ್ಕೂ ಒಂದೊಂದು ಮಾನನೇ ತಗೊಂಡಿದ್ದೀನಿ. ಇಂಗ್ಲೀಷ್ ಮೀಡಿಯಂ ಅವರು X axis 1 centimetre equal to 1 unit, Y axis 1 centimetre equal to 1 unit ಅಂತ ಬರ್ಕೊಳ್ಳಿ. ಈಗ ಇಲ್ಲಿ ಕೊಟ್ಟಿರೋದು 0 ಮತ್ತು 10. 0 ಅಂತ ಹೇಳಿದ್ರೆ ಈ ಲೈನಲ್ಲೇ ಬರುತ್ತೆ ಮಕ್ಕಳು, ಇಲ್ಲೇ 0. ಓಕೆ, ಎರಡು ಎಕ್ಸ್ ಮತ್ತು ವೈ ಎರಡು 0 ಆಗೋದು ಈ ಲೈನಲ್ಲಿ. ಇದನ್ನು ಈ ಮೂಲ ಬಿಂದು ಅಥವಾ ಒರಿಜಿನ್ ಅಂತ ಹೇಳ್ತೀವಿ. ಈಗ ಇದನ್ನು 0, 10 ಬರ್ತದೆ ವೈ ಅಕ್ಷದಲ್ಲಿ. 10 ಅಂತ ಹೇಳಿದಾಗ ಇಲ್ಲಿ ಹೀಗೆ ಹೋಗಿ ಇಲ್ಲಿ ನೋಡಿ, ಈ ಪಾಯಿಂಟನ್ನು ನೀವು ಮಾರ್ಕ್ ಮಾಡ್ಕೊಳ್ತೀರಾ. ಇದು 0 ಮತ್ತು 10, ಓಕೆನಾ?
ಇಲ್ಲಿ ಎಕ್ಸ್ ಅಕ್ಷ 10, ವೈ ಅಕ್ಷ 0 ಮಕ್ಕಳೇ. ಆಗ 0 ಅಂತ ಹೇಳೋದು, ಎಕ್ಸ್ ಅಕ್ಷ ಅಂತ ಹೇಳಿದ್ರೆ ಎಲ್ಲ ಮಲಗಿದ ಲೈನಲ್ಲಿ ನೋಡಬೇಕು. ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. ವೈ 0 ಆಗಿರೋದ್ರಿಂದ ಅದೇ ಲೈನಲ್ಲಿ ಬರುತ್ತೆ. ಅದನ್ನು ಅಲ್ಲಿ ಮಾರ್ಕ್ ಮಾಡ್ತೀರಾ. ಈಗ ಇದನ್ನು ಜಾಯಿನ್
ಎರಡನ್ನು ಸೇರಿಸ್ಬೇಕಾಗತ್ತೆ. ಪೆನ್ಸಿಲ್ ಯಾವಾಗಲೂ ಶಾರ್ಪ್ ಆಗಿರಬೇಕು, ಮೊಡ್ಡು ಮೂಗ್ ಥರ ಮಾಡ್ಕೊಳ್ಬೇಡಿ.
ಈಗ ಇದು ನಿಮಗೆ ಬೇಕಾದ x plus y equal to 10 ಅಂತಿರುವ ಈಕ್ವೇಷನ್ಗೆ ಸಿಕ್ಕಿದಂತಹ ಗ್ರಾಫ್. ನೆಕ್ಸ್ಟ್ 0 4, 0 ಅಂತ ಹೇಳಿದ್ರೆ ಇಲ್ಲಿ, 4 ಅಂದರೆ ಇಲ್ಲಿ ಬರುತ್ತೆ ಮಕ್ಕಳೇ. ನೆಕ್ಸ್ಟ್ ಇನ್ನೊಂದು ಲೈನ್ ಎಲ್ಲಿ ಬರುತ್ತೆ? -4, -4 ಎಕ್ಸ್ ಅಕ್ಷದಲ್ಲಿ -4 ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಬರುತ್ತೆ, 0 ಇಲ್ಲಿ ಬರುತ್ತೆ. ಈಗ ನಿಮಗೆ ಇದೆರಡೇ ಪಾಯಿಂಟ್ ಸಿಗೋದು. ಇದೆರಡೇ ಪಾಯಿಂಟನ್ನು ಸೇರಿಸಿ ನೀವೇನು ಮಾಡಬೇಕು, ಇದನ್ನು ಎಕ್ಸ್ಟೆಂಡ್ ಮಾಡಬೇಕು, ಎಳಿಬೇಕು, ಫುಲ್ ಉದ್ದಕ್ಕೆ ಎಳ್ಕೊಳ್ಳಿ. ಆಗ ಅದೆಲ್ಲಿ ಸೇರ್ತದೆ ಅಂತೇಳಿ ನೋಡ್ಬೇಕು ಪಾಯಿಂಟ್, ಗೊತ್ತಾಯ್ತಲ್ಲ? ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಓಕೆನಾ, ಇದೆಲ್ಲಿ ಸೇರುತ್ತೆ ಅಂತ ಹೇಳಿದ್ರೆ 3ಗೆ ಸೇರುತ್ತೆ ಮಕ್ಕಳೇ. ಓಕೆ, ಇಲ್ಲಿ ಸ್ವಲ್ಪ ಇದಾಗಿದೆ, 3ಗೆ ಸೇರುತ್ತೆ. ಈಗ ಇದನ್ನು ಹೀಗೆ ಜಾಯಿನ್ ಮಾಡಿದ್ರೆ ಇಲ್ಲಿ 3 ಬರುತ್ತೆ ನಿಮಗೆ. ನಂದು ಪಾಯಿಂಟ್ ಎರರ್ ಇದೆ, ನಿಮ್ಮದು ಕರೆಕ್ಟ್ ಬರ್ಬೋದು. ಪಾಯಿಂಟ್ ಎರರ್ ಇದೆ, ನೀವು ಇದನ್ನು ಸೇರಿಸಿ. ಆಮೇಲೆ ಇಲ್ಲಿ 7ಗೆ ಬರುತ್ತೆ, ಇದನ್ನು ಸೇರಿಸಿ. ಓಕೆನಾ, ಇಲ್ಲಿ ಏನು ಬರೀತೀರಾ? 3 7, ಎಕ್ಸ್ ಅಕ್ಷದಲ್ಲಿ 3, ವೈ ಅಕ್ಷದಲ್ಲಿ 7 ಅಂತ ಸೇರಿಸ್ತೀರ. ಏನು ಕೇಳಿದಾರೆ ಅಲ್ಲಿ? ಕೇಳಿರುವಂಥದ್ದು ಹುಡುಗರ ಮತ್ತು ಹುಡುಗಿಯರ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಎಕ್ಸ್ ಅಕ್ಷ ಯಾವಾಗಲೂ ಫಸ್ಟ್ ಅಲ್ವಾ? ಎಕ್ಸ್ ಅಕ್ಷ ನಾವು ಎಕ್ಸ್ ಅಂತ ತಗೊಂಡಿರೋದು ಯಾವುದನ್ನ? ಹುಡುಗರ ಸಂಖ್ಯೆಯನ್ನು ಎಕ್ಸ್ ಅಂತ ತಗೊಂಡಿರೋದು. ಆಗ ಎಕ್ಸ್ ಅಂತ ಹೇಳೋದು 3 ಆಗುತ್ತೆ, ವೈ ಅಂತ ಹೇಳೋದು ಹುಡುಗಿಯರ ಸಂಖ್ಯೆ ಎಷ್ಟಾಗುತ್ತೆ? 7 ಆಗುತ್ತೆ. ಅರ್ಥ ಆಯ್ತಲ್ವಾ? ಅದನ್ನು ಬರೆಯೋದು. ಇದನ್ನು ಇದೆಲ್ಲಿ ಇಂಟರ್ಸೆಕ್ಟ್ ಆಗ್ತದೆ ಅದನ್ನು ನೋಡಿ. ಯಾಕೆಂತಂದ್ರೆ ಇದು ಪಾಯಿಂಟ್ ಬರೋ ಚಾನ್ಸಸ್ ಇಲ್ಲ, ಕರೆಕ್ಟ್ 3 ಬರಲೇಬೇಕು. ಯಾಕೆಂದರೆ ಹುಡುಗಿಯರು ತಾನೆ, ಹುಡುಗಿಯರನ್ನ ಪಾಯಿಂಟ್ 1 ಮಾಡಲಿಕ್ಕಾಗಲ್ಲ. ಹುಡುಗಿಯರು 1 ಹುಡುಗಿಯರು, 2 ಹುಡುಗಿಯರು, 3 ಹುಡುಗಿಯರು. ಸೊ ಇದು 3 ಪೆನ್ಸಿಲ್ ಮತ್ತು 7 ಪೆನ್ನುಗಳ ಒಟ್ಟು ಬೆಲೆ 50 ರೂಪಾಯಿ. ಈಗ ಇದನ್ನು ಸಹ ನಾವು ಸಮೀಕರಣ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಆಗಿರಲಿ, cost of pencil be x, let the cost of pencil be x, ಪೆನ್ನಿನ ಬೆಲೆ ವೈ ಆಗಿದೆ. ಇಲ್ಲಿ ಮೊದಲು ಕೇಳಿರೋದು 5 ಪೆನ್ಸಿಲ್ ಅಂತ ಕೊಟ್ಟಿದ್ದಾರೆ. ಆಗ 5 ಪೆನ್ಸಿಲ್ ಅಂತ ಹೇಳಿದಾಗ ನಾವೇನು ಬರಿಬೇಕು? 5x plus 7 pen ಅಂತ ಕೊಟ್ಟಿದ್ದಾರೆ, 7y equal to 50 ಅಂತ ಬರಿತೀರ. ಓಕೆನಾ? 5 ಪೆನ್ಸಿಲ್ ಪ್ಲಸ್ 7 ಪೆನ್. ಈ ಈಕ್ವೇಷನ್ನಲ್ಲಿ ನಾವು ವೈ ಅಂತ ಹೇಳಿದ್ರೆ ಏನಂತ ಒಂದು ಮಾಡ್ಕೊಳ್ಳೋಣ ಮಕ್ಕಳು. ಇಲ್ಲದ್ರೆ ಇದರಲ್ಲೇ ಹೀಗೆ ಮಾಡ್ತೀರಾ ಅಂತ ಹೇಳಿದ್ರು ಮಾಡ್ಬೋದು. ಗ್ರಾಫನ್ನು ಬಿಡಿಸ್ಕೊಳ್ಳಿ ಇದನ್ನು. ಎಕ್ಸ್ ವೈ ನಾವೇನು ಮಾಡ್ತಿದ್ವಿ? ಎಕ್ಸಿಗೆ 0, ವೈಗೆ 0. ಸೊ ಎಕ್ಸಿಗೆ 0 ಹಾಕಿದ ತಕ್ಷಣ ಏನಾಗುತ್ತೆ? 5 0ಯನ್ನು ಹಾಕಿದ ತಕ್ಷಣ ಎಲ್ಲವೂ 0 ಆಗುತ್ತೆ. ಪ್ಲಸ್ 7y equal to 50. ಆಗ ಇದು 0 ಆಯಿತು. 7y equal to 50, 50 y equal to 50 ಭಾಗಿಸು 7. ಬಾಕ್ಸ್ದಾಗ 7 7 49.1 ಬರ್ತದೆ. ಆಗ ನೀವು 7.1 ಅಂತ ಹಾಕೊಳ್ಳಿ. ಓಕೆನಾ? ಈಗ 5x ಇಲ್ಲಿಗೆ 0 ಹಾಕಬೇಕು ವೈಗೆ, ಪ್ಲಸ್ 7 ಇಂಟು 0 ಈಕ್ವಲ್ ಟು 50. ಈಗ 0 ಆಗುತ್ತೆ. 5x equal to 5x plus 0 equal to 50. X is equal to 50 by ಎಷ್ಟು? 5. ಐದೆಷ್ಟಲಿ? ಐದು ಹತ್ತಲಿ. ಆಗ ಎಕ್ಸ್ ಬೆಲೆ ಎಷ್ಟಾಯಿತು? 10 ಆಯಿತು. ಈಗ ಅದರಲ್ಲೇ ಇನ್ನೊಂದು ಕೊಟ್ಟಿದ್ದಾರೆ, 7 ಪೆನ್ಸಿಲು ಮತ್ತು 5 ಪೆನ್ನು. ಆಗ 7 ಪೆನ್ಸಿಲ್ ಅಂದರೆ 7x plus 5 pen ಅಂದರೆ 5y equal to ಎಷ್ಟು? 46. ಸೇಮ್ ಇದೇ ಥರ ಮಕ್ಕಳೇ, ಒಂದು ಸಲ ಎಕ್ಸಿಗೆ 0 ಹಾಕಿ, ಇನ್ನೊಂದು ಸಲ ವೈಗೆ 0 ಹಾಕಿ. ಎಕ್ಸ್ ವೈ, ಎಕ್ಸಿಗೆ 0 ಹಾಕ್ತೀರಾ, ವೈಗೆ 0 ಹಾಕ್ತೀರಾ. ಈಗ ಎಕ್ಸ್ ಇದ್ದಲ್ಲಿ 0 ಹಾಕಿದ ತಕ್ಷಣ ಇದು ಫುಲ್ 0 ಆಗುತ್ತೆ. ಪ್ಲಸ್ 5y equal to 46. Y equal to 46 by 5. ಐದೊಂಬು ಇಲ್ಲಿ ಮಾಡ್ತೀನಿ ನೋಡಿ, 46ನ 5ರಿಂದ ಭಾಗಿಸ್ತೀನಿ. ಐದೊಂಬು 45, 6ರಿಂದ 5 ಕಳೆದ್ರೆ 1, ಬಿಂದು ಹಾಕಿ 0 ತಗೊಳ್ತೀರಾ. ಐದೆರಡ್ಲಿ 10, ಆಗ ಬರೋದು 9.2. ಈಗ ವೈಗೆ 0 ಹಾಕಬೇಕು. 7x plus 5 into 0 equal to 46. ಈಗ 0 ಆಯಿತು. 7x is equal to 46, x is equal to 46 by 7. ಬಾಕ್ಸ್ ಈಗ 46ನ ಏಳು ಐದ್ಲಿ 35, ಏಳು ಆರ್ಲಿ 42, ಏಳು ಆರ್ಲಿ 42. 6ರಿಂದ 2 ಕಳೆದ್ರೆ ಎಷ್ಟು ಬಂತು? 4 ಆಯಿತು, 0.0. ಆಗ ಏಳು ಐದ್ಲಿ 35, 5 ಬರುತ್ತೆ. ಈಗ 6.5 ಬಂತು ಮಕ್ಕಳೇ, ಅದನ್ನೇ ಬರ್ಕೊಳ್ಳಿ 6.5 ಅಂತ. ಈಗ ಇದನ್ನು ನಾವೇನು ಮಾಡಬೇಕಾಗುತ್ತೆ? ಗ್ರಾಫ್ನಲ್ಲಿ ಬಿಡಿಸ್ಬೇಕಾಗತ್ತೆ. 7.1 0 ಇದು 7.1 ಅಂದರೆ 7 ಇಲ್ಲಿ ಮಕ್ಕಳೇ, 0.1 ಅಂದರೆ ಇದ್ರ ಮಧ್ಯದಲ್ಲಿ ಈ 7 ಮತ್ತು 8ರ ಮಧ್ಯದಲ್ಲಿ 10 ಲೈನ್ಸ್ ಇದೆ ಮಕ್ಕಳೇ. 10 ಲೈನ್ಸಲ್ಲಿ ಫಸ್ಟ್ ಲೈನ್ 7.1 ಅಂತ ಹೇಳಿದ್ರೆ ಅದನ್ನು ತಗೊಳ್ತೀರಾ. ನೆಕ್ಸ್ಟ್ 10, 10 ಅಂತ ಹೇಳಿದ್ರೆ ಇಲ್ಲಿ ಬರ್ತದೆ, 10ಕ್ಕೆ 0 ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ. ಆಗ ಇದನ್ನು ನೀವು ಮಾರ್ಕ್ 7 ಇಲ್ಲಿ ಬರುತ್ತೆ, 7.1 ಇಲ್ಲಿ ಬರ್ತದೆ ಮಕ್ಕಳೇ. ನೆಕ್ಸ್ಟು 0ಗೆ 9.2, 0 ಇಲ್ಲಿದೆ, 9 ಇಲ್ಲಿದೆ, 9 ಇಲ್ಲಿಗೆ ಬರ್ತದೆ. 8 ಆದಮೇಲೆ 9, 9.2 ಅಂದರೆ 1 2 ಇಲ್ಲಿಗೆ ಬಂತು. ಓಕೆನಾ? ನೆಕ್ಸ್ಟ್ 6.5, 6.5 ಅಂತ ಹೇಳಿದ್ರೆ ಇಲ್ಲಿಗೆ ಬರ್ತದೆ. 6 ಆದಮೇಲೆ 0.5ಕ್ಕೆ ಸ್ವಲ್ಪ ಡಾರ್ಕ್ ಲೈನ್ ಇದೆ ಅಲ್ವಾ, 1 2 3 4 5 ಇಲ್ಲಿಗೆ ಬರುತ್ತೆ. ಆಗ ಈ ಪಾಯಿಂಟ್ ಮತ್ತು ಇದನ್ನು ಸೇರಿಸ್ಬೇಕು.
ಓಕೆ, ಎಲ್ಲಿ ಸೇರಿಕೊಂಡಿದೆ ಇದು? 3 ಮತ್ತು 4ಕ್ಕೆ ಸೇರಿಕೊಂಡಿದೆ. ಆಗ ಈ ಪಾಯಿಂಟನ್ನು ಏನಂತ ಬರೀದ್ರೆ ಎಕ್ಸನ್ನು 3 ಅಂತ ತಗೊಳ್ತೀರಾ, ವೈಯನ್ನು 5 ಅಂತ ತಗೊಳ್ತೀರಾ. ಈಗ ಇದನ್ನು ಜಾಯಿನ್ ಮಾಡ್ತೀರಾ. ಆಗ ಯಾವುದು ಎಕ್ಸ್ ಅಂತ ಯಾವುದನ್ನು ತಗೊಂಡಿದ್ದೀರಾ, ಯಾವುದರ ಬೆಲೆ ಎಕ್ಸ್ ಆಗಿರಲಿ ಅಂತ ತಗೊಂಡಿದ್ದೀರಾ? ಪೆನ್ನನ್ನು ಪೆನ್ಸಿಲನ್ನು ತಗೊಂಡಿರೋದು ಪೆನ್ಸಿಲ್ನ ಬೆಲೆ ಎಕ್ಸ್ ಆಗಿರಲಿ. ಆಗ ಪೆನ್ಸಿಲ್ನ ಬೆಲೆ ಎಷ್ಟು ರೂಪಾಯಿ ಆಯಿತು? 3 ರೂಪಾಯಿ ಆಯಿತು. ಪೆನ್ನಿನ ಬೆಲೆ ಎಷ್ಟು ರೂಪಾಯಿ ಆಯಿತು? ಎಲ್ಲಿಗೆ ಬಂದಿದೆ? ವೈ 5ರಲ್ಲಿ ಬಂದು ನಿಂತಿದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ ಇದೆಯಲ್ವಾ? ಓಕೆ, ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಮಕ್ಕಳೇ, ಈ ಗ್ರಾಫನ್ನು ಕರೆಕ್ಟಾಗಿ ಕಲ್ತ್ಕೊಳ್ಳಿ. 4 ಮಾರ್ಕಿನ ಪ್ರಶ್ನೆ ಗ್ರಾಫ್ ಈ ಥರ ಕೇಳ್ತಾರೆ ಅಂತಲ್ಲ, ಕೇಳೋದು ಈಸಿಯಾಗೇ ಕೇಳ್ತಾರೆ. ಏನಂತ ಈ ಸಮೀಕರಣ ಕೊಟ್ಟು ಕೇಳಿರ್ತಾರೆ. ಅರ್ಥ ಆಯ್ತಲ್ಲ? ಯಾವಾಗಲೂ ಹಾಗೆ ಕೇಳೋದು, ಸಮೀಕರಣವನ್ನು ಕೊಟ್ಟು, ಅಂದರೆ ಈಕ್ವೇಷನ್ ಕೊಟ್ಟು x plus y equal to 10, ಮತ್ತು ಇನ್ನೊಂದು ಈಕ್ವೇಷನ್ ಎಕ್ಸ್ ಮೈನಸ್ ಅಥವಾ x plus 2y equal to 10, 4, 5, ಆ ರೀತಿ ಯಾವುದಾದ್ರೂ ಒಂದು ವ್ಯಾಲ್ಯೂವನ್ನು ಕೊಟ್ಟು ಕೇಳ್ತಾರೆ. ಅದು ಈ ಕೇಳಿದ್ರು ಮಾಡ್ಲಿಕ್ಕೆ ಗೊತ್ತಿರಬೇಕು. ಯಾಕೆಂದರೆ ಟೆಕ್ಸ್ಟ್ ಬುಕ್ಕಲ್ಲಿ ಈಗೊಂದು ಕ್ವಶನ್ಸ್ ಕೊಟ್ಟಿದ್ದಾರೆ ಅಂತಿರುವಾಗ ನಾವು ಹೇಗೆ ಕೇಳಿದ್ರು ಮಾಡ್ಲಿಕ್ಕೆ ಗೊತ್ತಿರಬೇಕು. ಈಕ್ವೇಷನ್ ಮಾಡಿ ಬೇಕಾದರೂ ನಾನು ಸಾಲ್ವ್ ಮಾಡ್ಲಿಕ್ಕೆ ಗೊತ್ತಿರಬೇಕು, ಅಥವಾ ಈಕ್ವೇಷನ್ ಅವರೇ ಕೊಟ್ಬಿಟ್ಟು, ಸಾಧಾರಣ ಮ್ಯಾಕ್ಸಿಮಮ್ ಇಷ್ಟರವರೆಗೆ ಈಕ್ವೇಷನನ್ನು ಈ ರೀತಿ ಕೊಡ್ತಾಯಿದ್ರು, ಕೊಟ್ಬಿಟ್ಟು ನಕ್ಷೆಯ ಮೂಲಕ ಗ್ರಾಫಲ್ಲಿ ಸಾಲ್ವ್ ಮಾಡಿ ಅಂತ ಕೊಡ್ತಾಯಿದ್ರು. ನೀವು ಇದನ್ನು ಸೊ ಇಷ್ಟೇ ನೋಡಿ, ಇದನ್ನು ಕಲ್ತಿದ್ದೀರಾ. ಇನ್ನು ನೆಕ್ಸ್ಟ್ ಗ್ರಾಫ್ ಬರುವಾಗ ಇದೇ ಥರ ಈಸಿಯಾಗಿ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಓಕೆನಾ? ಟ್ರೈ ಮಾಡೋದೆಲ್ಲ ಮಾಡಬೇಕು.